ಎಲೆಕೆರೆ ಹ್ಯಾಂಡ್ ಪೋಸ್ಟ್ ಮತ್ತು ಪಾಂಡವಪುರ ಮಧ್ಯದಲ್ಲಿರುವ ಬೆಂಕಿ ಬೇರಿ ಟೀ ಸ್ಟಾಲ್, ಮಾಕೇಗೌಡರವರು ನಿರ್ಮಿಸಿರುವ ಟೀ ಸ್ಟಾಲ್. ಇಲ್ಲಿ ಸಾವಯವ ಬೆಲ್ಲದಿಂದ ಕಾಫಿ, ಟೀ, ಶುಂಠಿ ಟೀಯನ್ನು ಮಾಡಿಕೊಳ್ಳಲಾಗುತ್ತದೆ. ಅದ್ಭುತವಾಗಿರುತ್ತದೆ. ಒಮ್ಮೆ ಸವಿದರೆ ಮತ್ತೊಮ್ಮೆ ಸವಿಬೇಕೆನ್ನುವ ಹಂಬಲವಿರುತ್ತದೆ. ಇಲ್ಲಿಗೆ ಬಂಧು ಬಾಂಧವರು ಈ ಕಡೆ ಬಂದು ಹೋಗುವಾಗ ಒಮ್ಮೆ ಭೇಟಿ ಕೊಡಿ. ಈ ಟೀ ಸ್ಟಾಲ್ನಲ್ಲಿ ಬಂದು ಟೀ, ಕಾಫಿ, ಶುಂಠಿ ಕಾಫಿಯನ್ನು ಕುಡಿದರೆ ಮತ್ತೊಮ್ಮೆ ಬರಬೇಕೆನ್ನುವ ಹಂಬಲವಿರುತ್ತದೆ. ಬಂಧು ಬಾಂಧವರಿಗೆ ನಮಸ್ಕಾರ.
ಬೆಳಗ್ಗೆಯಿಂದ ರಾತ್ರಿವರೆಗೆ.
ಬೆಳಗ್ಗೆಯಿಂದ ರಾತ್ರಿ ಎಂಟರವರೆಗೂ ಸಹ ಈ ಟೀ ಕಾಫಿಯ ಸೌಲಭ್ಯವಿರುತ್ತದೆ.
ಇನ್ನೂ.